ಚಿಂತಾಮಣಿ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರದಲ್ಲಿನ ಸರ್ವೆ ನಂಬರ್ 13/1, 13/3 ಮತ್ತು 20ರಲ್ಲಿ ವಕ್ಫ್ ಆಸ್ತಿ ಬಗ್ಗೆ ನ್ಯಾಯಾಲಯದಲ್ಲಿ ವಾದ ವಿವಾದ ನಡೆದು ಕೊನೆಗೆ ಇದು ವಕ್ಫ್ ಆಸ್ತಿ ಎಂದು ನ್ಯಾಯಾಲಯ ತೀರ್ಪು ನೀಡಿರುವ ಕಾರಣ ಕಳೆದ 6 ತಿಂಗಳ ಹಿಂದೆ ಚಿಂತಾಮಣಿ ಜಾಮಿಯಾ ಮಸೀದಿ ಕಮಿಟಿಯಿಂದ ಈ ಜಮೀನನ್ನ ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡಿ ಜಮೀನಿನ ಸುತ್ತಲೂ ಮುಳ್ಳು ತಂತಿ ಬೇಲಿಯನ್ನ ನಿರ್ಮಿಸಲಾಗಿದೆ. ಆದರೆ ಕಳೆದ 65ಕ್ಕೂ ಹೆಚ್ಚು ವರ್ಷಗಳಿಂದ ನಾವು ಈ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಿದ್ದೇವೆ. ವಕ್ಫ್ ಬೋರ್ಡ್ನವರು ನಮ್ಮ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿ ನಮ್ಮ ಜಮೀನಿಗೆ ಮುಳ್ಳು ತಂತಿ ಬೇಲಿಯನ್ನ ಹಾಕಿಕೊಂಡು ನಮಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ತಿಮ್ಮಸಂದ್ರದ ಗ್ರಾಮದ ದಲಿತ ಕುಟುಂಬ ಗುರುವಾರ ಜಮೀನಿಗೆ ಹಾಕಿದ್ದ ಬೇಲಿಯನ್ನು ಕಿತ್ತು ಹಾಕಿ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡ್ತಿದ್ದ ವೇಳೆ ಸ್ಥಳಕ್ಕೆ ಜಾಮಿಯಾ ಕಮಿಟಿಯ ಸದಸ್ಯರು ಆಗಮಿಸಿ ಇದು ನಮ್ಮ ವಕ್ಫ್ ಆಸ್ತಿಯಾಗಿದ್ದು ಯಾಕೆ ಉಳುಮೆ ಮಾಡ್ತಿದ್ದೀರಾ ಎಂದಾಗ ದಲಿತರು ಮತ್ತು ಜಾಮಿಯಾ ಕಮಿಟಿಯ ಸದಸ್ಯರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆದಿದ್ದು ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಅಂಬಾಯಿದುರ್ಗ ಹೋಬಳಿ, ತಿಮ್ಮಸಂದ್ರ, ಚಿಂತಾಮಣಿ ತಾಲೂಕು. ನಮಗೆ ಒಂದು 65ರಿಂದ ಪಾಣಿ, ಅದಕ್ಕೆ ಮುಂಚಿತವಾಗಿ ನಮ್ಮ ತಾತ ಮುತ್ತಾತ ಎಲ್ಲವನ್ನು ಇಲ್ಲಿ ಉಳುಮೆ ಮಾಡ್ತಾಯಿದ್ವಿ ನಾವು. ನಮ್ಮ ತಾತವ್ರು ಬಿಟ್ಕೊಟ್ಟಿದ್ದಕ್ಕೆ ನಾವು ಇಲ್ಲಿ ಬಂದು ನಾವು 3 ತಲೆಮಾರಿಂದ ನಾವೇ ಮಾಡ್ತಾಯಿದ್ದೀವಿ. ಆವಾಗ ಬಂದು AC DC ಎಲ್ಲ ಸರ್ವೆ ಸೆಸ್ಕೊಲ್ ಪದಾಣ ಅಂತ ಹೇಳಿದೆ. ಇದು ವಕ್ಫ್ ಪ್ರಾಪರ್ಟಿ, ಇದು ಏನು ಇದನ್ನು ನಮ್ಮದು, ಇದು ಸೊತ್ತು, ವಕ್ಫ್ ಪ್ರಾಪರ್ಟಿ ಸೊತ್ತಿದು, ನೀವು ಇಲ್ಲಿ ಗಲಾಟೆ ಇಲ್ಲಿ ಉಳ್ಬಾರ್ದು, ಎಲ್ಲ ಹೋಗಿ ಅಂತ ಹೇಳಿದ್ದೆ. ನಮ್ಗೆ ಹೈಕೋರ್ಟ್ ಆರ್ಡ್ರ್ ಆಗಿದೆ ಅಂತ ಹೇಳಿದ್ದೆ. ಅದು ನಮ್ಗೆ ಸುಮ್ಮನೆ ಎಲ್ಲನೂ ದಾಖಲೆ ಎಲ್ಲ ಫೇಕ್ ದಾಖಲೆ ಎಲ್ಲ ತೋರಿಸ್ಬಿಟ್ಟು ನಮ್ಗೆ ಹೈಕೋರ್ಟಲ್ಲಿ ಆರ್ಡ್ರ್ ಆಗಿದೆ ಅಂತ ಹೇಳಿದ್ದಾರೆ. ಅದು ನಮ್ಮ ಹತ್ರ ಇದೆ, ಅವ್ರು ಪ್ರೆಸ್ ಮೀಟ್ ಕೊಟ್ಟಿರೋದು ಅದು.
ಕೂಡಲೇ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ವೃತ್ತ ನಿರೀಕ್ಷಕ ಶಿವರಾಜ್ ಮತ್ತು ಸಿಬ್ಬಂದಿ ಎರಡೂ ಕಡೆಯವರನ್ನ ಸಮಾಧಾನಪಡಿಸಿ ಎರಡೂ ಕಡೆಯವರು ತಮಗಿರುವ ಜಮೀನಿನ ದಾಖಲೆಗಳನ್ನು ತಂದ್ರೆ ಪರಿಶೀಲನೆ ನಡೆಸಿ ಅರ್ಹರಿಗೆ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದ ನಂತರ ಎರಡೂ ಕಡೆಯವರು ವಾಪಸ್ಸು ತೆರಳಿದರು. ಇನ್ನು ಜಾಮಿಯಾ ಮಸೀದಿ ಕಮಿಟಿಯ ಕಾರ್ಯದರ್ಶಿ ಮಹಮ್ಮದ್ ಇನಾಯತ್ ರವರು ನಮ್ಮ ವಕ್ಫ್ ಆಸ್ತಿಗೆ ಅಕ್ರಮವಾಗಿ ನುಗ್ಗಿ ಮುಳ್ಳು ತಂತಿ ಬೇಲಿ ಹಾಗೂ ಕಲ್ಲುಗಳನ್ನು ಕಿತ್ತು ನಮ್ಮ ಆಸ್ತಿಗೆ ಹಾನಿಯನ್ನ ಉಂಟು ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಪೊಲೀಸರಿಗೆ ದೂರು ನೀಡಿದ್ದಾರೆ. ಇನ್ನು ಸ್ಥಳದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ಬೇದೇವಪ್ಪ, ENEWS TV, Chintamani.